ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ಕ್ಷೇತ್ರ ರಾಯರ ಮಠದಲ್ಲಿ ಬಾಶೆಟ್ಟಹಳ್ಳಿಯ ಒಂದು ಕ್ಷೇತ್ರದಲ್ಲಿ ಶ್ರೀ ಗುರುರಾಚಾರ್ಯರ ಒಂದು ಅವರ ಒಂದು ಮಾರ್ಗದರ್ಶನದಲ್ಲಿ ಮೂಡಿ ಬರುತ್ತಿರುವಂತಹ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಹಾಗೂ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ತಮ್ಮೆಲ್ಲರಿಗೂ ಕೊಡ್ತಾ ಬರ್ತಿದ್ದಾರೆ. ಈ ಒಂದು ಎಪಿಸೋಡ್ನ ಒಂದು ಪ್ರಶ್ನೆ ಅಂದ್ರೆ, ಗುರುಗಳೇ, ಒಂದು ಅಷ್ಟು ಪ್ರಶ್ನೆಗಳಲ್ಲಿ ನಾವು ಒಂದಷ್ಟು ಪ್ರಶ್ನೆಗಳನ್ನ ಈಗ ತೆಗೆದುಕೊಂಡು ಇವತ್ತು ಯಾವ್ದಪ್ಪ ಕೇಳೋದು ಅಂದ್ರೆ, ಈ ಒಂದು ಸ್ವಪ್ನ ಅಂದ್ರೆ ಪೂಜೆ ಆಯ್ತು, ವ್ರತ ಆಯ್ತು, ಶುರು ಮಾಡಾಯ್ತು, ನೀವ್ ಹೇಳ್ತೀರಾ ನಿಮ್ಗೆ ರಾಯರು ಸ್ವಪ್ನದಲ್ಲಿ ಬಂದೇ ಬರ್ತಾರೆ ಅಂತೇಳಿ. ಆದ್ರೆ ರಾಯರು ಬರುವಂತಹ ವಿಧ ವಿಧ ಸ್ವಪ್ನಗಳು ಅಂದ್ರೆ ಈ ಮಂತ್ರಾಲಯ ಕಾಣ್ಕೊಳುತ್ತೆ ಕೆಲವರಿಗೆ. ಆ ಒಂದು ವಿವಿಧ ಕೇಳ್ತಾ ಹೋಗ್ತೀನಿ, ನೀವು ಒಂದೊಂದಕ್ಕೆ ಉತ್ತರವನ್ನು ಕೊಡ್ತೀರಾ?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ, ನಮೋ ಅತ್ಯಂತ ದಯಾಳವೇ.
ಅತ್ಯಂತ ದಯಾಳುವೆ.
ಇಂತಹ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾಭೌರವ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಸನ್ನಿಧಾನದಲ್ಲಿ ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ, ಈ ಒಂದು ಸ್ವಪ್ನ ಸ್ವಪ್ನದಲ್ಲಿ ಭಗವಂತ ಏನಪ್ಪ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ, ರಾಯರ ಅನುಗ್ರಹ ಮಾಡಬೇಕು.
ಹ್ಮ್
ರಾಯರು ಏನು ಹೇಳಿಲ್ಲ, ರಾಯರ ಸ್ವಪ್ನಕ್ಕೆ ಬಂದಿದ್ದಾರೆ, ನಂಗೆ ಬರ್ತಾ ಬಂದು ಸ್ವಪ್ನ ಬಂದಿದೆ ರೀ, ಸ್ವಪ್ನ ಬಂದಿಲ್ಲ ಅಂತಲ್ಲ, ಸ್ವಪ್ನ ಬಂದಿದೆ, ಬರೀ ರಾಯರ ಮಠ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ರಲ್ವಾ.
ಹ್ಮ್ ಬಂದೇ ಹೌದು.
ಯಾಕೆಂದ್ರೆ ಗುರುಗಳು ಯಾವಾಗಲೂ ತಪಸ್ಸಲ್ಲಿ ಇರ್ತಾರೆ. ಅವರು ತಪಸ್ಸಲ್ಲಿದ್ರು ಅವ್ರೇನಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರತಿ ಒಂದೂನು ಪ್ರತಿ ಒಂದೂನು ರಾಯರ ಮಠ ಕಾಣಿಸ್ತಿದೆ ಅಂತ ಹೇಳಿದ್ರೆ ಅವ್ರ ಅನುಗ್ರಹ ಆಗೋಯ್ತು ಅಂತ ಅರ್ಥ, ಗುರುಗಳ ಅನುಗ್ರಹ ಆಗೋಯ್ತು ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಅದರ ಸಂಶಯನೇ ಇಲ್ಲ. ಯಾವ ರೀತಿ ಬರ್ತಾರೋ ಹೇಗೆ ಹೋಗ್ತಾರೋ ಗೊತ್ತಿಲ್ಲಂತೆ.
ಹೌದು.
ಹಾಗೆ ಆ ಸಾಕ್ಷಾತ್ ಗುರುಗಳೇ ಕಾಣಿಸ್ತಾ ಇದಾರಲ್ಲ, ಆ ಬೃಂದಾವನ ಇರ್ತಕ್ಕಂಥ ಆ ಜಾಗ, ಆ ಸ್ಥಳ ಹೇಗಿರುತ್ತೆ, ಎಲ್ಲ ಮೃತ್ತಿಕಾ ಸ್ಥಳ ಅದು.
ಹೌದು.
ಯಾಕೆಂದ್ರೆ ಯತಿಗಳೆಲ್ಲ ಓಡಾಡಿರ್ತಕ್ಕಂಥ ಜಾಗ ಅಲ್ಲಿ.
ಹ್ಮ್
ಅಂತ ಮಹಾನುಭಾವರು ವಿಜೇಂದ್ರ ತೀರ್ಥರು, ಜಗನ್ನಾಥದಾಸರು, ಗೋಪಾಲದಾಸರು, ಪುರಂದರದಾಸ್, ಈ ದಾಸಕೂಟನೆಲ್ಲ ಓಡಾಡಿರ್ತಕ್ಕಂಥ ಜಾಗ ಅದು.
ಹೌದು.
ಅಂದ್ರೆ ಮತ್ತೆ ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂದ್ರೆ, ಆ ಕ್ಷೇತ್ರದಲ್ಲಿ ಕೃತು ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ. ಕೃತಿಯುಗದಲ್ಲಿ ಸಾಕ್ಷಾತ್ ಭಗವಂತರಾಗಿರ್ತಕ್ಕಂಥ ಪ್ರಹ್ಲಾದರಾಜರು ಯಜ್ಞ ಮಾಡಿರ್ತಕ್ಕಂಥ ಜಾಗ ಅದು.
ಹೌದು.
ಅಂತ ಜಾಗ ಕಾಣ್ತಾ ಇದೆ ಅಂತ ಎಷ್ಟು ಪುಣ್ಯ ಅಲ್ಲೇನ್ರಿ ನಮಗೆ.
ಹೌದು.
ರಾಮದೇವರು ಒಂದು ತಾಸು ಕೂತಿರ್ತಕ್ಕಂಥ ಜಾಗದಲ್ಲಿ ಅಲ್ಲಿ ಬೃಂದಾವನವನ್ನು ಮಾಡಿದ್ದಾರೆ. ಆ ಬೃಂದಾವನ ಇಂತಹ ಜಾಗ ಅಂತ ಇಂಥ ಮಹಾನುಭಾವರು.
ಹೌದು. ಖಂಡಿತ.
ಮತ್ತೆ ಅದರಲ್ಲೂ ಸಾಕ್ಷಾತ್ ರುದ್ರದೇವರು ಇದರಲ್ಲಿ. ರುದ್ರದೇವರು ಈಶ್ವರ, ಮುಖ್ಯ ಪ್ರಾಣದೇವರು RaghavendraSwamy ಪ್ರತಿಷ್ಠಾಪನೆ ಮಾಡಿದಾಗ ಅದರ ಪಕ್ಕದಲ್ಲೇ ರುದ್ರದೇವರು ಇದ್ದಾರೆ.
ಹ್ಮ್
ಅಂದ್ರೆ ದೊಡ್ಡ ರುದ್ರದೇವರು ಬೇರೆ, ಮುಖ್ಯ ಪ್ರಾಣದೇವರ ಸನ್ನಿಧಾನ ಒಳಗಡೆನೆ ರುದ್ರದೇವರು ಉತ್ಪತ್ತಿ ಆಗಿದ್ದಾರೆ.
ಹ್ಮ್ ಹ್ಮ್
ಅಂತ ಮಹಾನುಭಾವರು ಇರ್ತಕ್ಕಂಥ ಜಾಗ. ಅದರಲ್ಲಿ ನೀವೇನು ಅನ್ಕೊಂಡ್ರು ಕೆಲಸ ಆಗ್ತಕ್ಕಂಥ ಭಾಗ್ಯ ಆ ರಾಯರ ಒಂದು ಸನ್ನಿಧಾನ ಅಷ್ಟು ಒಳ್ಳೆಯದಾಗತಕ್ಕಂಥ ಭಾಗ್ಯ ಇದೆ.
ಕೆಲವು ಕೆಲವೊಬ್ರು ನಿಶ್ಚಿತ ಕೇಳಲೇಬೇಕಣ್ಣ ಅಂತ ಕೇಳಿ ಕೇಳಿದ್ರು. ಆರು ತಿಂಗಳಾಗಿದೆ ಕೇಳಿ, ಆದ್ರೆ ಈಗ ಸಮಯ ಬಂದಿದೆ ಕೇಳಕ್ಕೆ. ಒಂದು ಹುತ್ತ ಇರುತ್ತೆ, ಹುತ್ತದಲ್ಲಿ ರಾಯರು ಹುತ್ತ ಹೊಡೆದೋಗಿ ಹಿಂಗ ರಾಯರು ಅಭಯಸ್ಥಾನ ನೀಡಿ ಎದ್ದು ಹೇಳ್ತಾರೆ. ಆ ಒಂದು ಸ್ವಪ್ನ ಕೇಳ.
ದೃಶ್ಯ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು.
ಹ್ಮ್
ಮತ್ತೆ ಅವರ ಮನೆಯಲ್ಲಿ
ಹ್ಮ್ ಪುಟ್ರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಈ ಸ್ವಪ್ನ ಬಂದಿದೆಯಲ್ಲ, ಅವರ ಮನೆಯಲ್ಲಿ ಹಾವನ್ನ ಒಡೆದಾಕಿರ್ತಾರೆ ಅವರು ಅವ್ರ ವಂಶದಲ್ಲಿ.
ಹ್ಮ್
ಅದಕ್ಕೋಸ್ಕರವಾಗಿ ಈ ರೀತಿ ಬರ್ತಕ್ಕಂಥ ಒಂದು ಸನ್ನಿವೇಶ ಇರುತ್ತೆ.
ಹ್ಮ್
ಅದಕ್ಕೋಸ್ಕರವಾಗಿ ನಾವು ಏನಪ್ಪ ಮಾಡಬೇಕು ಅಂತಂದ್ರೆ ಸರ್ಪ ಸಂಸ್ಕಾರವನ್ನು ಮಾಡ್ಕೊಬಹುದು. ಇಲ್ಲ ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಘಾಟಿ ಸುಬ್ರಹ್ಮಣ್ಯ ಆಗಿರ್ಬೋದು. ಆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿ, ತದನಂತರ ಅಲ್ಲಿ ಹುತ್ತಕ್ಕೆ ಹೋಗಿ ಮೃತ್ತಿಕೆಯನ್ನು ತೆಗೆದುಕೊಂಡು ಬಂದು ಆ ಮೃತ್ತಿಕೆಯನ್ನು ಧಾರಣೆಯನ್ನು ಮಾಡ್ಕೋಬೇಕು ನಾವು. ಮತ್ತೆ ಪೂಜೆಯನ್ನು ಮಾಡಿಸ್ಬೇಕಲ್ಲಿ. ಪೂಜೆಯನ್ನು ಮಾಡಿಸಿ ಆ ದೇವರನ್ನು ತಗೊಂಬಂದು ಹಾಕಿದಾಗ ಅದರಿಂದ ನಮ್ಮಲ್ಲಿ ಆ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಒಂದೊಂದು ವಿಷಯಗಳು ಒಂದೊಂದು ಅರ್ಥವನ್ನು ಕೊಡ್ತಕ್ಕಂಥ ಭಾಗ್ಯ ಇರುತ್ತೆ.
ಅಂದ್ರೆ ಅವರು ಆ ಸಮಯ ಹೇಗಿತ್ತು ಅಂದ್ರೆ ಅವರೊಂದು ಮನೆಯನ್ನ ನಿರ್ಮಾಣ ಮಾಡ್ತಿದ್ರು.
ಹ್ಮ್
ಆ ಸಮಯದಲ್ಲಿ ಬಂದಂತ ದೃಶ್ಯ ಇದು. ಅದಾದ್ಮೇಲೆ ಅವ್ರ ಮನೆ ಕಟ್ಟಕ್ ಆಗ್ಲಿಲ್ಲ.
ಅದೇ ಆ ಮನೆಯಲ್ಲಿ ಏನೋ ತೊಂದರೆ ಇರುತ್ತೆ, ಆ ಜಾಗದಲ್ಲೇ ತೊಂದರೆ ಇರುತ್ತೆ, ಅಲ್ಲಿ ಆ ಜಾಗದಲ್ಲೇ ಹುತ್ತ ಇರುತ್ತೆ, ಅದನ್ನೇನೋ ಸಂಹಾರ ಮಾಡಿರ್ತಾರೆ ಅದನ್ನ.
ಹಾ ಹಾ
ಅದಕ್ಕೋಸ್ಕರ ಈ ತರ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ ಅದ್ರಲ್ಲಿ.
ಖಂಡಿತ.
ಅದಕ್ಕೋಸ್ಕರವಾಗಿ ಆ ಆ ಮನೆಯನ್ನ ಕಟ್ಟಬೇಕು ಅಂತ ಹೋ ಹೋಗ್ತೀನಿ ಮಾಡ್ತೀನಿ ಅಂದ್ರೆ ಅವ್ರೇನಿಲ್ಲ, ಈ ಮೃತ್ತಿಕೆಯನ್ನು ತೆಗೆದುಕೊಂಡು ಬಂದು ಆ ಸ್ಥಳದಲ್ಲಿ ಹಾಕಿದಾಗ ಆ ಸ್ಥಳವು ಪವಿತ್ರವಾಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಆ ಮಾಡಿದಾಗ ಅದು ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಹತ್ರ ಬನ್ನಿ, ನಾವು ರಾಯರ ಒಂದು ಮೃತ್ತಿಕೆ ಮತ್ತೆ ಅದರಲ್ಲೂ ನಮ್ಮ ಶೇಷದೇವರ ಮೃತ್ತಿಕೆಯನ್ನ ಕೊಡ್ತೀನಿ. ಅದಕ್ಕೆ ಹೇಳಿದ್ದು ನಮ್ಮಲ್ಲಿ ಇರ್ತಕ್ಕಂಥ ಏನು ವಿಶೇಷ ಅಂತಂದ್ರೆ ರಾಯರ ಮೃತ್ತಿಕೆ, ವಿಜೇಂದ್ರ ತೀರ್ಥರ ಮೃತ್ತಿಕೆ, ಜಯತೀರ್ಥರ ಮೃತ್ತಿಕೆ, ಈ ಮೂರು ಮೃತ್ತಿಕೆ ಇರೋದ್ರಿಂದ ಬಹಳ ಬಲ ಇರುತ್ತೆ.
ಹ್ಮ್ ಮೂರು ಯತಿಗಳು.
ಜಯತೀರ್ಥರು ಯಾರವರು? ಸಾಕ್ಷಾತ್ ಶೇಷದೇವರು.
ಹೌದು.
ಶೇಷದೇವರೇ ಇರ್ತಕ್ಕಂಥ ಜಾಗ. ಅದಕ್ಕೋಸ್ಕರವಾಗಿ ಈ ಮೃತ್ತಿಕೆಯನ್ನು ತೆಗೆದುಕೊಂಡು ಹೋಗಿ ಆ ಪೂಜೆಯನ್ನ ಅಲ್ಲಿ ಆ ಜಾಗಕ್ಕೆ ಹಾಕಿದಾಗ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ.
ಕೆಲವೊಂದ್ಸಲ ಬರ್ತಾರೆ, ಒಂದು ಅವರ ಮುಖ ಮಾತ್ರ ತೋರಿಸ್ತಾರೆ, ಮಾತಾಡೋದಿಲ್ಲ ರಾಯರು ಅಂತ ಒಂದು ಕನಸು ಬೀಳ್ತವೆ.
ರಾಯರ ಮಖ ನೋಡಿಸ್ತಾರೆ ಅಂತೇಳಿ ಎಷ್ಟು ಪುಣ್ಯ ಅಲ್ಲ ಹೇಳ್ರಿ ಅಲ್ವಾ?
ಹೌದು
ರಾಯರ ಸ್ವಪ್ನಕ್ಕೆ ಬಂದಿಯಾರಾ, ಅನುಕೂಲ ಆಗೋಯ್ತು ಅಷ್ಟೇ.
ಹ್ಮ್ ಹೌದು.
ಯಾಕಂದ್ರೆ ಬೆಳಗಿನ ಜಾವದಲ್ಲಿ ಅವ್ರು ಬಂದು ಕಾಣಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಬೆಳಗಿನ ಜಾವನೇ ಆಗಿರ್ಬೋದು, ಬೇರೆ ಟೈಮಲ್ಲೇ ಆಗಿರ್ಬೋದು, ಯಾವ ಟೈಮೇ ಆಗಿರ್ಬೋದು, ಆ ಟೈಮಲ್ಲಿ ಬಂದು ರಾಯರು ಮಖವನ್ನು ನೋಡಿಸೋದು ಸಾಕಂತೆ.
ಹ್ಮ್
ಎಷ್ಟು ಪಾಮರರು ಬಳಲುವರು ಭವದೊಳಗೆ, ನಾವೆಲ್ಲ ಪಾಮರರು.
ಹ್ಮ್ ಹೌದು.
ಆ ಗುರುಗಳು ನೋಡಿಸ್ತಾರೆ ಅಂದ್ರೆ ಸಾಕಂತೆ. ನೋಡ್ತೀನಿ ಅಂದ್ರೆ ಬಳಲುವರು ಅಂತ ಮುಖವನ್ನು ನೋಡಿದಾಗ, ಅಂತ ಗುರು ನೋಡಿದೀನಿ ಅಂದ್ರೆ ನಮ್ಗೆ ಎಷ್ಟು ಖುಷಿ ಆಗಿರ್ಬೋದು ಅಲ್ವಾ?
ಹೌದು,
ನಾವು ಎಲ್ಲೋ ಚಿಂತನ ಮಂಥನ ಮಾಡ್ತೀವಿ, ಆ ಮಾಡಿದಾಗ ನಮ್ಮ ಒಂದು ಮಾತನ್ನ ಕೇಳ್ತಾರೆ, ಗುರುಳೇ ನಿಮ್ಮ ಮಾತು ಕೇಳಿ ಇಷ್ಟೆಲ್ಲ ನಮ್ಗೆ ಗುರುಗಳೇ ಅನುಗ್ರಹ ಆಯ್ತು, ನಾವು ಇಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತ ಎಷ್ಟೋ ಜನ ಕಮಿಟ್ ಮಾಡಿದಿರಾ. ಅಂದ್ರೆ ನಮ್ಮ ಮಾತಿಗೆ ಎಷ್ಟಿರ್ಬೇಕಾದ್ರೆ ನಮ್ಮ ಗುರುಗಳು ನೋಡಿದಿರಾ ಅಂದ್ರೆ ಎಷ್ಟು ಪುಣ್ಯ ಬರುತ್ತಲ್ವಾ?
ಖಂಡಿತ.
ಅದರಿಂದ ಈ ಪುಣ್ಯನೇ, ಅದರಿಂದ ಬಹಳ ವಿಶೇಷವಾಗಿ ಎಲ್ಲ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಅದೇ ಒಂದು ಸನ್ನಿವೇಶ ಅಂದ್ರೆ ಅವ್ರು ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ಕೊಂತಾರೆ, ಅದು ಮಂತ್ರಾಲಯ ಕಾಣ್ಕೊಳುತ್ತೆ ಅವ್ರ ಕನಸಿನಲ್ಲೇ, ಆಗ ಹೋಗೋ ಒಂದು ಸಂದರ್ಭ ಬರುತ್ತೆ. ಕೆಲವೊಂದು ಅವ್ರ ಕಷ್ಟಗಳ ಬಗ್ಗೆ ಒಂದು ಕನಸು ಬಂದಿರುತ್ತೆ, ಬಟ್ ಗೊತ್ತಾಗಲ್ಲ ಇದೇ ಕನ್ಸು ಅದಕ್ಕೋಸ್ಕರ ಬಂದಿದೆ ಅಂತೇಳಿ. ಸೊ ಅದೇ ರೀತಿ ಅವರ ವಸ್ತುಗಳು ಕಾಣೋದು, ರಾಯರ ಸಂಬಂಧಪಟ್ಟಿದಂತ ಯಾವುದೇ ಒಂದು ವಸ್ತು ಕಾಣೋದಾಗ್ಲಿ.
ಹ್ಮ್ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ಈ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ನಾವು ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಪೂರ್ವ ಜನ್ಮದಲ್ಲಿ ಒಂದು ಸಂಕಲ್ಪ ಅಂತ ಇರುತ್ತೆ.
ಹ್ಮ್
ಏನಪ್ಪಾ ಅಂತ ಹೇಳಿದ್ರೆ, ನಾವು ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು ಅಂತ ಬಂದಿರ್ತೀರಿ ಅಲ್ವಾ?
ಹ್ಮ್
ಆ ಸಾಧನೆ ಆಗಿರಲ್ಲ. ಇವತ್ತಿನ ದಿವಸ ನಾವು ಬೆಣ್ಣೆ ಅಲಂಕಾರ ಮಾಡಬೇಕು ರಾಯರಿಗೆ ಅನ್ಕೊಂಡಿರ್ತೀರಿ, ಅದು ಮಾಡೋಕ್ಕಾಗಿರಲ್ಲ. ಅದು ಗಂಧದ ಅಲಂಕಾರ ಮಾಡ್ತೀನಿ ಅಂತ ಹೇಳೋದು, ಅದು ಮಾಡೋಕ್ಕಾಗಿರಲ್ಲ. ಯಾರಿಗೋ ಒಂದು ಆಶ್ವಾಸನೆ ಕೊಟ್ಬಿಟ್ಟಿರ್ತೀರಿ, ಭಗವಂತ ನಾನು ಕೊಡ್ತೀನಿ ಮಾಡ್ತೀನಿ ಅಂತ.
ಮಾತು ಕೊಟ್ಬಿಟ್ಟು
ಆ ಮಾತಿರುತ್ತಲ್ಲ, ನಮ್ಮ ಜೀವ ಹೊರಟೋಗುತ್ತೆ, ಇರಲ್ಲ ಜೀವ.
ಹ್ಮ್ ಖಂಡಿತ.
ಈ ಜೀವ ಆತ್ಮಬೋಧರ ದೇಹ ಅಗ್ನಿವಸ್ತನ ಪಾಲು, ಊತಿಟ್ಟ ಧನಧಾನ್ಯ ಧರಣಿ ಪಾಲು, ಮಗನು ಹಾಕುವ ಪಿಂಡ ಕಾಗೆಗಳ ಪಾಲು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಮಗ ಹಾಕಿರ್ತಕ್ಕಂಥ ಪಿಂಡ ಯಾರಿಗೆ? ಕಾಗೆಗಳ ಪಾಲು.
ಹಾಗೆ.
ಅವ ಮಾಡಿದ ಪುಣ್ಯ ಅವನಿಗೆ, ಅವ ಏನೇನು ಪುಣ್ಯ ಮಾಡ್ತಾನೋ ಅವನಿಗಿರ್ತಕ್ಕಂಥ ಭಾಗ್ಯ ಇರ್ತಕ್ಕಂಥ ಭಾಗ್ಯ ಇರುತ್ತೆ.
ಹ್ಮ್
ಅದಕ್ಕೋಸ್ಕರವಾಗಿ ನಾವು ಯಾವುದೇ ಒಂದು ಒಂದು ಪೂಜೆ ಆಗಲಿ, ಯಾವುದೇ ಒಂದು ವಿಶೇಷವಾಗಿರ್ತಕ್ಕಂಥ ಏನೇ ಒಂದು ಕೆಲಸವನ್ನು ರಾಯರ ದರ್ಶನ ಮಾಡ್ತೀನಿ ಅಂತ ಹೇಳಿದಾಗಲಿ, ಅದು ಅನ್ಕೊಂಡ್ಕೊಡ್ದಂತೆ. ಅನ್ಕೊಂಡಿದ ತಕ್ಷಣ ಕೆಲಸ ಬೇಗ ಮಾಡ್ಬಿಡ್ಬೇಕಂತೆ. ಅದಕ್ಕೋಸ್ಕರವಾಗಿ ಆ ಭಗವಂತನ ದಯ, ಗುರುಗಳ ದಯ, ಗುರುಗಳ ಅನುಗ್ರಹ ಆಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಮನಸ್ಸಿನಲ್ಲಿ ನಾವೇನು ಅನ್ಕೊಂತೀರೋ ದೇವ್ರ ಮುಂದೆ ಹೇಳ್ಕೊಂಡ್ಬಿಡ್ತೀವಿ ನಾವು, ಭಗವಂತ ನನ್ನ ಕಷ್ಟ ಮಾ ಪರಿಹಾರ ಮಾಡಿದ್ರೆ ಸಾಕಂತೆ, ಆ ಕಷ್ಟ ಪರಿಹಾರ ಮಾಡಿದ್ರೆ ನಮ್ಗೆಲ್ಲ ಏನ್ ಬೇಕೆಲ್ಲ ಮಾಡ್ತೀನಿ ಅಂತ ಹೇಳ್ತಾರಂತೆ. ಭಗವಂತ ಕಷ್ಟ ಪರಿಹಾರ ಮಾಡ್ಬಿಡ್ತಾನೆ, ಎಲ್ಲ ಒಳ್ಳೇದಾಗತ್ತೆ. ಭಗವಂತನೇ ನೋಡಲ್ಲ ಬಂದು.
ಹ್ಮ್
ಆ ಭಗವಂತ ಏನ್ ಮಾಡ್ತಾನೆ, ನೋಡ್ತಾರಂತೆ. ಅದಕ್ಕೋಸ್ಕರ ಹೇಳ್ತಾರೆ, ಶಾಸ್ತ್ರ ಹೇಳುತ್ತೆ, ಯಾರು ಹೇಳಲ್ಲ, ಸತ್ಯನಾರಾಯಣ ಹೇಳ್ತಾನೆ. ಸತ್ಯನಾರಾಯಣ ಪೂಜೆ ಮಾಡ್ತಿರೋದ ನಾವು.
ಹ್ಮ್ ಹೌದು
ಆ ಸತ್ಯನಾರಾಯಣ ಪೂಜೆಯಲ್ಲಿ ವಿಶೇಷವಾಗಿ ಹೇಳ್ತೀವಿ ನಾವು. ಏನಪ್ಪಾ ಅಂತ ಹೇಳಿದ್ರೆ, ಅವನು ಕೇಳ್ತಾನೆ ಬಂದು, ಗಂಡ ಹೆಂಡತಿ ಬಂದು ಇಬ್ರು ಕೇಳ್ತಾರೆ, ಭಗವಂತ ನನಗೆ ಮದುವೆ ಇಲ್ಲೋ, ನಂಗೆ ಮದುವೆ ಮಾಡು ಅಂತ ಹೇಳ್ತಾನೆ. ಮದುವೆ ಆಗುತ್ತೆ. ಭಗವಂತ ನಂಗೆ ಸಂತಾನ ಭಾಗ್ಯ ಇಲ್ಲಪ್ಪ, ಸಂತಾನ ಭಾಗ್ಯ ಕೊಡು ಅಂತಾನೆ ಪೂಜೆ ಮಾಡಿದ ತಕ್ಷಣ.
ಹೌದು.
ಆ ಭಗವಂತ ಏನ್ ಮಾಡ್ತಾನೆ, ಅವ್ನು ಪೂಜೆ ಮಾಡಿರ್ತಾನಲ್ಲ, ಆ ಪೂಜೆ ಮಾಡಿದಾಗ ಎಲ್ಲೋ ಒಂದ್ ಕಡೆ ಹೋಗಿರ್ತಾನೆ, ಪ್ರಸಾದ ಸ್ವೀಕಾರ ಮಾಡಿರ್ತಾನೆ, ಅವನು ಸಂತಾನ ಭಾಗ್ಯ ಆಗುತ್ತೆ, ಸಂತಾನ ವಿದ್ಯೆ ಇದೆ, ಮಗಳು ವಿದ್ಯಾಭ್ಯಾಸ ಎಲ್ಲ ಆಗುತ್ತೆ, ಗುರುಗಳ ಅನುಗ್ರಹ ಆಗುತ್ತೆ, ಎಲ್ಲ ಮಾಡ್ತಾನೆ. ಆ ನನ್ನ ಮಗಳಿಗೆ ಒಂದು ಮದುವೆ ಮಾಡ್ಕೊಳಪ್ಪ ಅಂತ ಹೇಳ್ತಾನೆ. ಮಗಳ ಮದುವೆ ಮಾಡಿದಾಗ ಮಗಳಿಗೆ ವಿಶೇಷವಾಗಿ ಮದುವೆ ಆಗುತ್ತೆ, ಮದುವೆ ಎಲ್ಲ ಆಗತ್ತೆ, ಅವ್ನು ಸತ್ಯನಾರಾಯಣ ಪೂಜೆ ಮಾಡೋದೇ ಇಲ್ಲ. ಅಂದ್ರೆ ಎಷ್ಟಾಯ್ತು, ಒಂದು ಕೆಲವೇ ವರ್ಷಗಳಾಗೋಗ್ಬಿಡ್ತು. ಆಗ ಸತ್ಯನಾರಾಯಣ ನೋಡ್ತಾನೆ ಭಗವಂತ. ಯಾಕೆಂದ್ರೆ ಭಗವಂತ ಒಂದ್ಸರಿ ಕೊಡೋದವನು ಕೊಟ್ರೆ ಒಂದ್ಸಲಿ ಫುಲ್ ಇಟ್ಕೊಟ್ಬಿಡ್ತಾನೆ ಅಂತ. ಯಾಕೆ ಅವನು ಬಹಳ ತಾಳ್ಮೆಯಿಂದ ನೋಡ್ತಕ್ಕಂತೆ ಭಗವಂತ, ಅರ್ಥ ಆಯ್ತಾ? ಅದರಿಂದ ಲಾಸ್ಟಲ್ಲಿ ನೋಡ್ತಾನೆ ಎಲ್ಲ ಬಿಟ್ಟು ಆ ರಾಯರ ಅನುಗ್ರಹ, ಗುರುಗಳ ಅನುಗ್ರಹ ಆಗ್ಬೇಕಾದ್ರೆ ಆ ಗುರುಗಳು ನಮ್ಗೆ ಏನ್ ಮಾಡ್ತಾರೆ ಅಂತಂದ್ರೆ, ಎಲ್ಲ ಆದ್ಮೇಲೆ ಭಗವಂತ ಸತ್ಯನಾರಾಯಣ ಕೇಳ್ತಾರೆ, ಸತ್ಯನಾರಾಯಣ ಪೂಜೆ ಮಾಡಿರ್ತಾರೆ ಬಂದಿರ್ತಾರೆ, ಅವ್ರು ಬರ್ತಾ ಇರ್ತಾರೆ, ಅವರೇ ಮಾಯ ಆಗ್ಬಿಡ್ತಾರೆ.
ಹ್ಮ್ ಹ್ಮ್.
ಆಗ ಸತ್ಯನಾರಾಯಣ ಪೂಜೆಗೆ ಹೋಗಿರ್ತಾಳೆ, ಅಮ್ಮ ಸತ್ಯನಾರಾಯಣ ಪೂಜೆಗೆ ಹೋಗಿದ್ನಮ್ಮ ನಾನು ಅಂದಾಗ ಆಗ ತಾಯಿಗೆ ಅರ್ಥ ಬರುತ್ತಂತೆ, ಅವ್ರ ತಾಯಿಗೆ, ನಾನು ಸತ್ಯನಾರಾಯಣ ಪೂಜೆ ಮಾಡ್ತೀನಿ ಕೊಟ್ಟಿದ್ದೆ, ಮಾಡಿಲ್ಲ, ಇವತ್ತಿನ ಸಲ ಅದೇ ಕಷ್ಟ ನಮ್ಗೆ ಆಗ್ತಾ ಇರೋದು ಅಂದಾಗ ಆಗ ಸತ್ಯನಾರಾಯಣ ಬೇಡ್ಕೊಂತಾರಂತೆ, ಪೂಜೆ ಮಾಡ್ತಾ ಇರ್ತಾರಂತೆ ಅವರು. ಪೂಜೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಕೇಳ್ತಾರಂತೆ, ಏನಂತ,
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ಭಗವಂತ ನಾನು ಒಂದು ನನ್ನ ಗಂಡ ಎಲ್ಲ ಬಂದ್ರೆ ನಾನು ಪೂಜೆ ಮಾಡ್ತೀನಪ್ಪ, ನಿನ್ನ ಪೂಜೆ ಎಲ್ಲ ಮಾಡ್ತೀನಪ್ಪ ಅಂದಾಗ ಆಗ ಆ ಪೂ ಆ ಗಂಡ ಎಲ್ಲ ಅವ್ರ ಗಂಡ ಎಲ್ಲಿದ್ನೋ ಅದರಿಂದ ಬರ್ತಾ ಇರ್ತಾರಂತೆ ವಾಪಸ್ಸು.
ಹೌದಾ? ಹ್ಮ್ ಹ್ಮ್.
ಅರ್ಥ ಆಯ್ತು. ಅದರಿಂದ ಆಮೇಲೆ ಇವ್ರ ಮಗಳು ಪ್ರಸಾದ ಸ್ವೀಕಾರ ಮಾಡ್ಕೊಂಡಿರೋ ಹೋಗ್ತಾಳೆ. ಆ ಸ್ವೀಕಾರ ಮಾಡ್ದಿರೋ ಹೋದಾಗ ಆ ಗಂಡನೇ ಮಾಯ ಆಗ್ಬಿಡ್ತಾರಂತೆ. ಆಮೇಲೆ ಬಂದು ಸ್ವೀಕಾರ, ಆಕಾಶವಾಣಿ ನುಡಿತೆ, ನೀನು ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಬ, ನಿನ್ ಗಂಡ ಕಾಣಿಸ್ತಾನೆ ಅಂತ.
ಹ್ಮ್.
ಆಗ ಆ ಪ್ರಸಾದ ಸ್ವೀಕಾರ ಮಾಡಿದಾಗ ಆ ಗಂಡ ಬರ್ತಾರಂತೆ. ಆಮೇಲೆ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ಮನಸ್ಸಲ್ಲಿ ಅನ್ಕೊಂಡ್ಬಿಡ್ತಂತೆ. ಅನ್ಕೊಂಡಿದ ತಕ್ಷಣ ನಾವು ತಕ್ಷಣ ಅದನ್ನು ಮಾಡೋದು ಮಾಡ್ತಕ್ಕಂಥ ಭಾಗ್ಯ ಇರ್ಬೇಕಂತ. ಅದಕ್ಕೋಸ್ಕರವಾಗಿ ನಾವು ಯಾವುದನ್ನ ಒಂದು ಸೇವೆಯನ್ನು ಮಾಡಿದಾಗ, ಗುರುಗಳ ಸೇವೆ ಮಾಡಿದಾಗ, ವ್ರತವನ್ನು ಮಾಡಿದಾಗ, ರಾಯರ ಸೇವೆ ಮಾಡ್ತೀರಾ, ಪ್ರದಕ್ಷಿಣೆ ಮಾಡ್ತೀರಾ, ಒಂದು ಇಪ್ಪತ್ನಾಲ್ಕು ದಿವಸ ನಲವತ್ತು ದಿವಸ ಮಾಡ್ತೀರಲ್ಲ, ಆ ಸ್ವಪ್ನ ಎಲ್ಲ ಬರೋದು ಅದಕ್ಕೋಸ್ಕರವಾಗಿ.
ಹೌದು,
ಈ ತರ ಈ ಥರ ಈ ಥರ ಇರುತ್ತೆ, ಈ ಥರ ಮಾಡಿಲ್ಲ ನೀನು, ಈ ಥರ ಮಾಡು ಅಂತ ಪೂರ್ಣಗೊಳಿಸು, ಅದನ್ನ ಗೊಳಿಸ್ಕೊಂಡು ನನ್ನ ಹತ್ರ ಬಾ, ನಿನ್ಗೆ ಅನುಗ್ರಹ ಮಾಡ್ತೀನಿ ಅಂತ ಹೇಳ್ತಾರೆ.
ಪೂರ್ಣಗೊಳಿಸು ಅಂತೇಳಿ ನೀನಾಗ್ ನೀನು ಹೇಳ್ಕೊಂಡಿದ್ಯಾ, ಪೂರ್ಣ ಅರ್ಧಂಬರ್ಧ.
ಹೇಳ್ಕೊಂಡಿರ್ತೀಯ, ಆ ಪೂರ್ಣವಾಗಿ ಮಾಡೋದನ್ನ ಅಂತ ಹೇಳ್ತಾರಂತೆ.
ಸೊ
ಎಷ್ಟೋ ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೆ ಅವರು, ಏನು ಗೊತ್ತಿರಲ್ಲ, ಏನು ಕಷ್ಟ ಬಂದಾಗ ಆ ದೇವಸ್ಥಾನ ಯಾವ್ಯಾವ ದೇವಸ್ಥಾನ ಬೇಕೋ, ಮಾರಮ್ಮ ಆಗಲಿ ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ಕೇಳ್ಕೊಂಡ್ಬಿಡ್ತಾರೆ.
ಹ್ಮ್ ಆ ಕಷ್ಟ ಬಂದಾಗ ಎಲ್ಲಾ ದೇವತೆಗಳಿಗೂ ಹೋಗ್ಬಿಡ್ತೀವಿ.
ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲ ಕೇಳ್ಕೊಂಡ್ಬಿಡ್ತಾರೆ. ಅದನ್ನೆಲ್ಲ ಪೂರ್ಣ ಮಾಡ್ಬೇಕಲ್ಲ, ಅದಕ್ಕೋಸ್ಕರವಾಗಿ ಈ ಥರ ಎಲ್ಲ ಮಾಡಿದಾಗ ಭಗವಂತ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಆ ಭಗವಂತನ ದಯ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಆ ಗುರುಗಳ ಅನುಗ್ರಹ ಇರಬೇಕು. ಆ ಗುರುಗಳ ಅನುಗ್ರಹ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಮತ್ತೆ ಇನ್ನೂ ಒಂದು ನಿಮ್ಮಲ್ಲಿ ಪ್ರಶ್ನೆ ಬಂದಿತ್ತು, ಪೂಜೆಯನ್ನ ಮಾಡಬೇಕಾದ್ರೆ ನಮ್ಮ ಮನೆಯಲ್ಲಿ ವಿಗ್ರಹ ಇದೆ, ರಾಯರ ವಿಗ್ರಹ ಇದೆ, ಆ ರಾಯರ ವಿಗ್ರಹಕ್ಕೆ ಪೂಜೆಯನ್ನ ಮಾಡಬಹುದಾ?
ಹ್ಮ್ ಹ್ಮ್
ಪ್ರತಿದಿನ ಮಾಡ್ಬೇಕಾ, ವಾರಕ್ಕೊಂದ್ಸರಿ ಮಾಡ್ಬೇಕಾ ಅಂತ ಪ್ರಶ್ನೆ ಕೇಳಿದ್ರು.
ಹಾ ಅದೇ ಗುರುವಾರ ಮಾತ್ರ.
ಅಲ್ಲ, ಆ ಗುರುವಾರ ಮಾತ್ರ ಮಾಡ್ಬೇಕಂತ. ಬಹಳ ಅದ್ಭುತವಾಗಿ ಕೇಳಿದ್ದೀರಾ ನೀವು, ಯಾರು ಕೇಳಿರೋರು. ನಮ್ಮ ಮನೆಯಲ್ಲಿ ವಿಗ್ರಹ ಇಟ್ಕೊಂಡು ಆ ಪೂಜೆ ಮಾಡಿಲ್ಲ ಅಂದ್ರೆ ಫಲ ಇರಲ್ಲ. ಪ್ರತಿದಿನ ಪೂಜೆ ಮಾಡ್ಬೇಕು. ಯಾಕೆ ಅಂದ್ರೆ ನಾವು ಸ್ನಾನ ಮಾಡ್ತೀರಿ ಪ್ರತಿದಿನ, ದಿವಸ ಸ್ನಾನ ಮಾಡೋದೇ ಬೇಡ, ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಹಂಗೆ ಹೋದಾಗತ್ತೇನ್ರಿ? ಅದೇ ನಾವು ಹೇಗೆ ಸ್ನಾನ ಮಾಡ್ತೀರೋ ಭಗವಂತನಿಗೆ ಒಂದು ಲೋಟ ನೀರು ಹಾಕು, ಆ ನೀರು ಹಾಕಿ ದೇವ್ರನ್ನ ತೊಳೆದು ಒಂದು ತುಳಸಿ ದಳ ಇಡು, ಒಂದು ಹೂವು ಇಟ್ಬಿಟ್ಟು ಹೋಗು ಸಾಕು, ಇನ್ನೇನು ಮಾಡಬೇಡ, ನೈವೇದ್ಯ ಬೇಡ, ಏನು ಬೇಡ, ಅದು ನೀರು ಹಾಕಿದ್ರೆ ಸಾಕಂತೆ.
ಹೌದು.
ಆ ಭಗವಂತ ನಮಗೆಲ್ಲ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರ ಅಂತಲ್ಲಿ ವಿಗ್ರಹ ಇಟ್ಕೊಂಡಾಗ ನಾವು ಪೂಜೆ ಪ್ರತಿದಿನ ಪೂಜೆ ಮಾಡಲೇಬೇಕು. ಆ ಪೂಜೆ ಮಾಡಿದ್ರೆ ಮಾತ್ರ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಆ ಭಾಗ್ಯ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಆ ಭಾಗ್ಯ ಎಲ್ಲರಿಗೂ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತ ಯಾವ ರೀತಿಯಾಗಿ ಅನುಗ್ರಹ ಮಾಡ್ತಾನೋ ಗೊತ್ತಿಲ್ಲ. ಯಾಕೆಂದ್ರೆ ಒಂದೊಂದ್ಸಲಿ ಭಗವಂತ ಬ್ರಾಹ್ಮಣ, ಯಾವುದೋ ಒಂದು ಬ್ರಾಹ್ಮಣ ಆಗಿ ಬರ್ತಾನೆ, ಒಬ್ಬ ಬೇರೆ ಬೇರೆ ಏನೋ ಒಂದು ಹಸು ಬರುತ್ತೆ, ಇನ್ನೊಂದು ಬೇರೆ ಬೇರೆ ತರ ಬರುತ್ತೆ.
ಹ್ಮ್ ಹ್ಮ್ ಬಾಲಕನಾಗಿ
ಇವೆಲ್ಲ ಬರ್ತಕ್ಕಂಥದ್ದು ಯಾವುದೋ ಜನ್ಮದಲ್ಲಿ ನಾವು ಏನೋ ಒಂದು ಮಾಡಿರ್ತೀವಿ, ಅವರ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಎಲ್ಲರಿಗೂ ಕಷ್ಟಗಳು ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ರಾಘವೇಂದ್ರ ಸ್ವಾಮಿಗಳು ಹಲವು ರೂಪದಲ್ಲಿ ಕಾಣಿಸ್ಕೊಂತಾರೆ. ಯಾಕಂದ್ರೆ ಅವ್ರು ಬರೋದು ಒಂದು ನಿಮಗೆ ಅನುಗ್ರಹ ಮಾಡ್ತಾ ಇದೀನಿ ಅಂತೇಳಿ, ಇನ್ನೊಂದು ಏನೋ ಮರ್ತಿದ್ದೀರಾ, ಏನೋ ಇನ್ನೊಂದು ಏನೋ ಮಾಡ್ಬೇಕು ಅನ್ನೋದೇಳಿ ಅರ್ಥ ಬರುತ್ತೆ. ಪ್ರತಿಯೊಂದಕ್ಕೂ ಅರ್ಥ ಹುಡ್ಲಿ ಹುಡುಕ್ಲಿಕ್ಕೆ ಆಗಲ್ಲ. ಕೆಲ ಅದು ನಿಮ್ಮ ಒಂದು ಸಮಸ್ಯೆ, ನಿಮ್ಮ ಒಂದು ಸಂಬಂಧಪಟ್ಟದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ರಾಯರು ಬಂದ್ರೆ ಸಾಕು, ನಿಮ್ಮ ಕಷ್ಟ ಪರಿಹಾರ ಅನ್ನೋದು ಮಾತ್ರ ತಿಳ್ಕೊಬೇಕು. ಸೊ ಧನ್ಯವಾದಗಳು ಗುರುಗಳೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಎಲ್ಲರಿಗೂ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇಂತಹ ಗುರುಗಳ ಸೇವೆಯನ್ನು ಎಲ್ಲರೂ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿ ಆಗಿರ್ತಕ್ಕಂಥ ಸಾಕ್ಷಾತ್ ಗುರುಗಳ ವಿಶೇಷ ಅನುಗ್ರಹ ಮಾಡಲಿ ಅಂತೇಳಿ ನಮ್ಮ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೋತಕ್ಕಂಥ, ಒಳ್ಳೆ ಹಾಲನ್ನು ತಗೊಳ್ಕೊಂಥ ಪಕ್ಷಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರದ ಭಾರತೀಶಾರ್ಪಣಮಸ್ತು.
ಶ್ರೀ ಗುರುಭ್ಯೋ ನಮಃ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.